ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
ಅಣ್ಣ ಹೇಳ್ರಿ ಅಣ್ಣ.
ನಮಸ್ಕಾರ ಸರ್.
ಅಣ್ಣ ನಮಸ್ತೆ ಅಣ್ಣ, ಹೇಳ್ರಿ ಅಣ್ಣ.
ಏ ನಾವು ಕರ್ನಾಟಕ ಭೀಮಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷರು
ಬಿಜಾಪುರ, ಹಾ ಅಣ್ಣ.
ಹಾ.
ಅದ ಮೊನ್ನೆ ಎತ್ತಿದ್ರಲ್ಲ ಅಣ್ಣ, ಇಲ್ಲಿ ಬಿಜಾಪುರ ಲೋಕಲ್ ಅಂತ ಹೇಳಿ.
ಅಲ್ಲಿ ತಾವು ಮಾತಾಡೋ ಮಾತುಗಳು
ಹಾ ಅಣ್ಣ.
ಸ್ವಲ್ಪ ಯಾಕೋ ಸರಿ ಅನಿಸ್ತಾ ಇಲ್ಲ ಅಂತ ನಿಮ್ಗೆ ಗೊತ್ತಿರ್ಬೇಕು.
ಅಯ್ಯ ಅಣ್ಣ, ಆಲ್ರೆಡಿ ನಾನು ತ- ಇಲ್ರಿ ಅಣ್ಣ, ಅಣ್ಣ ಅಣ್ಣ.
ಯಾಕ್ ಅಲ್ಲ, ನೀವೆಲ್ಲಾ ಕಲಾವಿ ಅಲ್ರಿ.
ಅಣ್ಣ, ಹಾ ಅಣ್ಣ, ಹಾ ಅಣ್ಣ.
ಇಲ್ಲ, ಕಲಾವಿದ್ರು ನೀವು. ಅದ ಎಲ್ಲಾ ಅಭಿಮಾನಿಗಳು ನಿಮ್ಗೇನೈತಿ ಹಾರೈಸ್ತಿರ್ತಾರ.
ಹೌದಣ್ಣ, ಹೌದು. ಹೌದಣ್ಣ, ಹೌದಣ್ಣ.
ನೀವ್ ಆತರ ಮಾತಾಡೋದು ಸರಿ ಅನ್ಸುತ್ತ ಮೇಡಮ್?
ತಪ್ಪಣ್ಣ, ತಪ್ಪಣ್ಣ, ಕ್ಷಮೆನೂ ಕೇ ಅಣ್ಣ, ಅದು ನಾವು ಉದ್ದೇಶಪೂರ್ವಕವಾಗಿ ಮಾತಾಡಿಲ್ರಿ ಅಣ್ಣ.
ಹ್ಮ್ ಯಾಕ ಆತರ ಮಾತಾಡ್ತೀರಿ ನೀವು? ಅಲ್ರಿ, ಉದ್ದೇಶಪೂರ್ವಕ ಅಲ್ಲ, ಇದು ಉದ್ದೇಶಪೂರ್ವಕನೇ ಮಾತಾಡ್ದಂಗ ಆಗ್ತೈತೆ.
ಏ ಅಣ್ಣ, ಇಲ್ರಿ.
ಪದೇ ಪದೇ ಆ ವರ್ಡ್ ಯಾಕೆ ಬರ್ತೈತಿ ನಿಮ್ಮಲ್ಲಿ?
ಆ ಪದೇ ಪದೇ ನಾ ಅಂದಿಲ್ರಿ ಅಣ್ಣ.
ಇಲ್ಲ, ಕಲಾವಿದ್ರು ನಾವು ನೋಡಿದೇವಿ ಕೆಲವಷ್ಟು ಜನನ್ನ. ನೀವು ಈಗ ಟ್ರೆಂಡಿಂಗ್ ಆಗಿದಿರಪ್ಪ ಅಂತಂದಾಗ ಜನಗಳಿಂದ ಆಗಿರ್ತೀರ.
ಹಾ, ಅಲ್ಲಣ್ಣ, ನಾವು ಅಲ್ರಿ ಅಲ್ರಿ ಅಣ್ಣ, ಅಣ್ಣ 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 ಇಲ್ಲಿ ಕೇಳ್ರಿ ಅಣ್ಣ, ಅಣ್ಣ ಇಲ್ಲಿ ಕೇಳ್ರಿ.
ಹ?
ಯಾವ್ದು ಫಸ್ಟ್ ಟೈಮ್ ರೀ ಅಣ್ಣ ಇದಾಗಿದ್ದು ನನ್ನಲ್ಲಿ. ನಾನು ಅದಕ್ಕಂತ ಅದನ್ನ ನಿನ್ನೆ ಮೊನ್ನೆನ ಅದನ್ನ ವಿಡಿಯೋ ಮಾಡಿ ಎಲ್ಲಾ ನಮ್ಮ ಸ- ಸಮುದಾಯದವರಿಗೆ, ಜೈ ಜೈ ಭೀಮ್ ಸಮುದಾಯದವರಿಗೆ ಎಲ್ಲರಿಗೆ ನಾನು ವಿಡಿಯೋ ಮಾಡಿ ಹಾಕಿ ಎಲ್ರಿಗೆ ಕ್ಷಮೆ ಕೇಳಿ ಅಣ್ಣ, ನೀವು ಬೇಕಾದ್ರೆ ವಿಡಿಯೋ ಮಾಡಂದ್ರ ಮಾಡ್ತೀನಿ ಅಣ್ಣ, ಇಲ್ಲ ನೀವು ನೇರವಾಗಿ ಬಂದ್ ನಮಗ್
ಬ್ರದರ್, ಇದು ನಾವ್ ಹೇಳ್ತೀವಿ ನೋಡ್ರಿ, ಪದೇ ಪದೇ ಇದು ಆಗೋದು ಎಲ್ಲಿ? ಮೊನ್ನೆ ಬೆಂಗಳೂರೊಳಗ ಒಬ್ರು ಸುಬ್ಬಯ್ಯ ಅವರು ಅವರು ಆ ತರ ಮಾತಾಡಿದ್ರು. ಆ ಈ ಭಾಗದಾಗ ಆ ತರ ಇಲ್ಲ, ಯಾಕೆ ಮಾತಾಡ್ತೀರಿ ನೀವು?
ಹಾ ಅಣ್ಣ, ನಾನು ಗೊತ್ತಿದ್ ನೋಡಿಲ್ರಿ ಅಣ್ಣ. ಇಲ್ರಿ ಅಣ್ಣ, ಅದು ಉದ್ದೇಶಪೂರ್ವಕವಾಗಿ ಅಂತಾರ.
ಹ ಅಣ್ಣ ತಮ್ಮ ಬಾಂಧವ್ಯ ಅನ್ನೋದು ಅಣ್ಣ ತಮ್ಮ ಬಾಂಧವ್ಯ ಅಂತ ಇರ್ತೈತೆ, ಆ ತರ ಹೋಗ್ತಿರ್ತೇವೆ.
ಹಾ ಅಣ್ಣ, ಹಾ ಅಣ್ಣ, ಹಾ ಅಣ್ಣ, ಅಣ್ಣ, ಹಾ ಅಣ್ಣ.
ಹೌದ್ರೆ? ಹಾ, ಮತ್ತೆ ನೀವ್ ಈ ತರ ಮಾತಾಡಿದ್ರೆ ಯಾವ ತರ?
ಅಣ್ಣ ಒಂದ್ ಅಣ್ಣ ಒಂದೇ ನಿಮಿಷ ರೀ ಅಣ್ಣ. ಸಿದ್ದು ಅಣ್ಣ ಕಾಂಬ್ಳಿ ಅಂತ ಹೇಳ್ರಿ ಅಣ್ಣ, ನಿಮಗ ಗೊತ್ತಿರ್ಬೋದ್ರಿ ಅಣ್ಣ.
ಹೌದು, ನಮ್ ಬ್ರದರ್. ಹಾ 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 ರೀ.
ಹಾ ಅಣ್ಣ, ಅವರು ನನಗ ನಿನ್ನೆ ಅಲ್ಲಿ ಮೂರ್ ದಿನ ಆತ್ರಿ ಅಣ್ಣ, ನೇರವಾಗಿ ಬಂದಿದ್ರಿ ಅಣ್ಣ ಸಿದ್ದು ಅಣ್ಣ. ಒಂದ್ ಸೆಕೆಂಡ್ ರೀ ಅಣ್ಣ, ಮಾತಾಡ್ತಾರೆ ಅಣ್ಣ.
ಹಾ ಹಾ, ಮಾತಾಡ್ರಿ, ಮಾತಾಡಿ ಹಚ್ರಿ ಬ್ರದರ್.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person
Siddu ಅಣ್ಣ.
ಹಾಂ, ಹೇಳಿ ಬ್ರದರ್.
ಇಲ್ಲ, ಅಣ್ಣ ಮಾತಾಡ್ತಾರ, ಮಾತಾಡ್ರಿ ಅಣ್ಣ, ಬಿಜಾಪುರದವ್ರು.
ಸಿದ್ದಣ್ಣರ, ಜೈ ಭೀಮ್ ರೀ.
ಜೈ ಭೀಮ್ ಬ್ರದರ್, ಹೇಳ್ರಿ.
ನಾ ಪರಶುರಾಮ್ ಚಲ್ವಾದಿ ರೀ, ಕರ್ನಾಟಕ ಭೀಮಸೇನ ಜಿಲ್ಲಾ ಕಾರ್ಯಾಧ್ಯಕ್ಷ ರೀ.
ಹಾಂ, ಜೈ ಭೀಮ್, ಜೈ ಭೀಮ್.
ಆರಾಮದಿರಲ್ರಿ?
ಆರಾಮ್ ಬ್ರದರ್, ನೀವು ಆರಾಮ್ ರೀ?
ಆರಾಮದೇವ್ರಿ. ಅದೇ ಈಗ ಮೈಲಾರಣ್ಣವ್ರ ಮಾತಾಡಾರಲ್ರಿ ಒಂದ್ ಪ್ರಶ್ನೆ.
ನಮಸ್ಕಾರ, ಆ, ನಾನು ನಿಮ್ಮ ಪ್ರೀತಿ ಗಾಯಕ ಮ್ಯೂಸಿಕ್ ಮೈಲಾರಿ ಮಾತಾಡ್ತಿರೋದು.
ಹಾಯ್ ಹಲೋ ಎಲ್ರು.
ನಿನ್ನೆ ದಿನಾಂಕ ಏಳನೇ ತಾರೀಕಿನಂದು ನಮ್ಮ ಮುಧೋಳ ತಾಲೂಕಿನ ಒಂದು ಹಲಗಲೆ ಅನ್ನೋ ಗ್ರಾಮದೊಳಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಕರಾರ- ಕಾರ್ಯಕ್ರಮ ನಡೆಯುವಂಥ ಸಂದರ್ಭದೊಳಗೆ ಆ, ನಾನು ಯೂಟ್ಯೂಬರಿಗೆ ಮಾತಾಡುವಂಥ ಸಮಯ ಸಂದರ್ಭದೊಳಗೆ ನನಗೆ ಗೊತ್ತಿಲ್ಲದೇನೆ ನಮ್ಮ ಆಡು ಭಾಷೆದೊಳಗೆ ಒಂದು ಮಾತು ಹೇಳಿದೆ, ಊರಂದ್ಮ್ಯಾಗ ಹಿಂಗೆ ಹೊಲಗೇರಿ ಇರುತ್ತಂತ. ದಯವಿಟ್ಟು ಅದನ್ನು ಯಾರೂ ಅನ್ಯತಾ ಭಾವಿಸ್ಬೇಡ್ರಿ ಅಣ್ಣ.
ಯಾವ ಸಮಾಜದ ಕುರಿತು, ಯಾರ ಒಂದು ಕಾಸ್ಟಿಸಮ್ ಕುರಿತು ನಾ ಮಾತಾಡಿಲ್ಲ. ಅದು ಆಡ್ ಭಾಷೆದೊಳಗೆ ನಾನು ಮಾತಾಡೀನಿ. ಅದು ಎಷ್ಟೋ ನಮ್ಮ ದಲಿತ ಕುಟುಂಬ, ದಲಿತ ಸಮಾಜದವ್ರಿಗೆ ಮನಸ್ಸಿಗೆ ನೋವಾಗ್ಯದ. ದಯವಿಟ್ಟು ಕ್ಷಮಿಸ್ರಿ ಅಣ್ಣ. ಆ, ನೀವು ಬೆಳೆಸಿರ್ತಕ್ಕಂಥ ಕಲಾವಿದ, ನಿಮ್ಮಿಂದ ಬೆಳೆದಿರ್ತಕ್ಕಂಥ ಕಲಾವಿದ, ದಯವಿಟ್ಟು ನಿಮ್ಮ ಆ, ಸಾಷ್ಟಾಂಗ ಕ್ಷಮೆ ಕೇಳ್ತೀನಿ. ದಯವಿಟ್ಟು ಆ, ಇದನ್ನ ಆ, ತಮ್ಮ ಮನಿ ಮಗ ಅಂತ ಹೊಟ್ಟೆಗೆ ಹಾಕೋರೇನ. ನಾ ಉದ್ದೇಶಪೂರ್ವಕವಾಗಿ ಯಾವತ್ತೂ ಮಾತಾಡಿಲ್ಲ. ಇವತ್ತಿಗೂ ನಾ ಯಾವ ಕಾಸ್ಟ್ ಅಂತ ಯಾರಿಗೂ ಹೇಳ್ಕೊಂಡಿಲ್ಲ. ಯಾಕಂದ್ರೆ ಪ್ರತಿ ಎಲ್ಲ ಕಾಸ್ಟಿನವರು ನಾ ಪೂಜಿಸ್ತೀನಿ, ಗೌರವಿಸ್ತೀನಿ. ದಯವಿಟ್ಟು ಅದು ಮಾತಾಡುವಂಥ ಸಂದರ್ಭದೊಳಗ, ಮಾತಿನ ಚಕಮಕಿ ಒಳಗ ಆ, ನನಗೆ ಗೊತ್ತಿಲ್ಲದೇನೆ ನಾನು ಮಾತಾಡೀನಿ. ಯಾಕಂದ್ರೆ ನಾನು ಒಬ್ಬ ಎಜುಕೇಟೆಡ್ ಪರ್ಸನ್. ಯಾವುದೇ ರೀತಿ ಕಾಸ್ಟಿಸಮ್ ಆಗಲಿ, ಜಾತೀಯತೆ ಆಗಲಿ ಯಾರನ್ನೂ ನಾನು ಮಾತಾಡಿಲ್ಲ, ಎಲ್ಲಿ ಮಾತಾಡಕ್ ಹೋಗಿಲ್ಲ. ಆಸ್ the first time ಅನ್ನ ಹಿಂಗಾಗ್ಯದ. ದಯವಿಟ್ಟು ಎಲ್ಲ ನನ್ನ ಸಮಾಜದ ಎಲ್ಲ ಹಿರಿಯರು, ಸ್ನೇಹಿತರು, ಅಕ್ಕ ತಂಗಿ, ಬಂಧು ಬಳಗದವರು ತಾವೆಲ್ಲರೂ ಕೂಡ ಈ ಕಲಾವಿದನ್ನ ಕ್ಷಮಿಸ್ರಿ. ಮನಿ ಮಗ ತಪ್ಪು ಮಾಡ್ಯಾನ, ನಿಮ್ಮ ಮಗ ತಪ್ಪು ಮಾಡ್ಯಾನ ಅಂತ ಹೇಳಿ ಹೊಟ್ಟೆಗೆ ಹಾಕೋರೇನ. ದಯವಿಟ್ಟು ಕ್ಷಮೆ ಇರಲಿ. ಎಲ್ಲ ಸಮಾಜದವ್ರಿಗೂ ನಾ ಕ್ಷಮೆ ಕೇಳ್ತೀನಿ. Thank you ಅಣ್ಣ, ಧನ್ಯವಾದಗಳು.